ಕಾಂಗ್ರೆಸ್ ಪಾರ್ಟಿಯ ಸಾಧನಾ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ Siddaramaiah ನವರು ಬಹುಶಃ ನನಗೆ ಈ ಸಮಾವೇಶ ಆದ ನಂತರ ಆ ಕುರ್ಚಿ ಅಂತೂ ಗಟ್ಟಿ ಆಗಲ್ಲ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಯಾವಾಗ ಯಾವಾಗ ಅವರಿಗೆ ಅವರ ಅಧಿಕಾರವನ್ನು ಕಳ್ಕೋಬಹುದು ಅನ್ನೋಂಥ ಕಾರಣದಿಂದ ಅವರು ಕುರ್ಚಿ ಅಲ್ಲಾಡುವಂಥ ಸಂದರ್ಭದಲ್ಲಿ ಅವರು ನಿನ್ನೆ ಮಾತಾಡತಂತ ಭರಾಟದಲ್ಲಿ ಅವ್ರು ಹೇಳಿದ್ರು, ನಾನು 6ನೇ ಗ್ಯಾರಂಟಿಯನ್ನು ಕೂಡ ಜಾರಿಗೆ ತರ್ತೀನಿ ಅನ್ನೋಂಥ ಹೇಳಿಕೆಯನ್ನು ಹೇಳಿ ಜನರ ಮುಂದೆ ಬಹಳಷ್ಟು ದೊಡ್ಡ ನಗಪಾಟ್ಲಾಗುವಂತ ಕೆಲಸ ಕೂಡ ಆಗಿದೆ. ನಿನ್ನೆ ಭಾಷಣ ಮಾಡುವಂತ ಟೈಮಲ್ಲಿ ಅವರು, ನಾನು ಸೂಕ್ಷ್ಮವಾಗಿ ನಾಡಿನ ಜನರು ಗಮನಿಸ್ತಾ ಇದ್ರು, ಬಹುಶಃ ಎಲ್ಲ ಕೂಡ ಸುಳ್ಳುಗಳಿಂದಲೇ ಬಹಳಷ್ಟು ಕೂಡಿತ್ತು. ಯಾಕಂದ್ರೆ ನಾವು ಹಳೆಯ ಕಾಲದಲ್ಲಿ ಹೇಳ್ತಿರ್ತೀವಲ್ಲ, ಆ ಫಿಲಿಪ್ಸ್ ರೇಡಿಯೋದಲ್ಲಿ ಹೇಳ್ತಾ ಇದ್ರು, ಅದೇ ಹಾಡು ಅದೇ ರಾಗ, ಗಾನ ಬಜಾವ್ ಅನ್ನೋಂಥ ರೀತಿಯಲ್ಲಿ ಏನು ಆ ಫಿಲಿಪ್ಸ್ ರೇಡಿಯೋದಲ್ಲಿ ಬರ್ತಿತ್ತೋ ಅದೇ ರೀತಿಯಲ್ಲಿ ಗಾನ ಬಜಾವ್ ಕಾರ್ಯಕ್ರಮ ಆಯ್ತಾಗ್ಲಿ ಬೇರೆ ಯಾವ್ದು ಕೂಡ ನಡೆದಿಲ್ಲ. ಇವತ್ತು ಕೇಂದ್ರ ಸರ್ಕಾರ ದಕ್ಷಿಣ ರಾಜ್ಯಗಳಲ್ಲಿದ್ದಂತ ಬಹಳಷ್ಟು ದಕ್ಷಿಣ ಭಾರತದಲ್ಲಿದ್ದಂತ ಎಲ್ಲರೂ ಕೂಡ ಅನ್ಯಾಯ ಮಾಡಿದೆ ಅನ್ನಂತ ಸುಳ್ಳು ಆರೋಪಣೆಯನ್ನು ಕೂಡ ಮಾಡಂತ ಕೆಲಸ ಮಾಡಿದ್ರು. ಎಲ್ಲೋ ಒಂದು ಕಡೆ ಮಲತಾಯಿ ಧೋರಣೆಯನ್ನು ನೋಡಿಸಿದಾರೆ ಅನ್ನಂತ ಮಾತುಗಳನ್ನು ಕೂಡ ಅವರು ಹೇಳಿದಂತ ಟೈಮಲ್ಲಿ ನಮ್ಮ ಕೇಂದ್ರ ಸರ್ಕಾರ ಯಾವುದೇ ರೀತಿಯಲ್ಲಿ ಕೂಡ ಎಲ್ಲ ರಾಜ್ಯಗಳನ್ನು ಯಾವ ರೀತಿಯಲ್ಲಿ ತಾಯಿಯಂತೆ ನೋಡಬೇಕಾಯಿತು, ಎಲ್ಲ ರಾಜ್ಯಗಳನ್ನು ಸಮಾನವಾಗಿ ನೋಡ್ಕೊಂತ ಬರುವಂತ ಕೆಲಸ ಕರ್ನಾಟಕ ಸೇರ್ಕೊಂಡು ಎಲ್ಲ ರಾಜ್ಯಗಳನ್ನು ಕೂಡ ಸಮಾನವಾಗಿ ತಾಯಿ ಮನಸ್ಕಾರದಿಂದ ನೋಡಂತ ಕೆಲಸ ಕೂಡ ಮಾಡ್ಕೊಂತ ಬಂದಿದೆ. ಬಹುಶಃ ಉದಾಹರಣೆಯಾಗಿ ಇವತ್ತು ನಾನು 2014ರಿಂದ 2024ರ ತನಕ ಕೂಡ ಬಹುಶಃ ಅದೆಲ್ಲ ಕೂಡ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ಆಡಳಿತ ಮಾಡ್ತಾ ಇರುವಂತ ಪಾರ್ಟಿ. ಅದು ನೆರೆಹಾವಳಿ ಆಗಿರ್ಬೋದು, ಬರ ಆಗಿರ್ಬೋದು, ನಂತರ ಬೇರೆ ಬೇರೆ ಕೇಂದ್ರದ ಗ್ರಾಂಟ್ಸ್ ಹಾಕಿರ್ಬೋದು, ಅವೆಲ್ಲ ನೋಡಿದಂತ ಟೈಮಲ್ಲಿ ನಾನು ಮತ್ತೆ ಪುನಃ ವಿವರವಾಗಿ ಮುಂದೆ ಕೊಡಂತ ಕೆಲಸ ಮಾಡ್ತೀನಿ. ಸುಮಾರು 14ರಿಂದ 24ರ ತನಕ ಕೂಡ ನಾವು ನೋಡಿದಂತ ಟೈಮಲ್ಲಿ ಕೇಂದ್ರ ಸರ್ಕಾರ ಸುಮಾರಾಗಿ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿರುವಂತದ್ದು 2,85,458 ಕೋಟಿಗಳಷ್ಟು ಹಣವನ್ನು ಕೊಡಂತ ಕೆಲಸ ಮಾಡಿದೆ. ಅದೇ ರೀತಿಯಲ್ಲಿ 2004ರಿಂದ 2014ರ ತನಕ ಕೂಡ UPA government ಇದ್ದಂತ ಟೈಮಲ್ಲಿ ಸುಮಾರು 81,795 ಕೋಟಿ ರೂಪಾಯಿ ಹಣವನ್ನು ಕೊಡಂತ ಕೆಲಸ ಮಾಡಿ. ಎಷ್ಟು ವೇರಿಯೇಷನ್ ಇದೆ ನೋಡ್ರಿ, UPA ಸರ್ಕಾರಕ್ಕೆ ಮತ್ತು NDA ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ಸರ್ಕಾರಕ್ಕೆ ಎಷ್ಟು ವ್ಯತ್ಯಾಸಗಳಿದೆ ಅಂತೇಳಿ ಅವ್ರು ಕಂಪೇರ್ ಟು ಮಾಡ್ಕೊಳ್ಳಿ. ಆಮೇಲೆ ಎಲ್ಲ ಒಂದ್ ಕಡೆ ಮಲತಾಯಿ ಧೋರಣೆಯನ್ನು ನೋಡಿಸ್ತಾ ಇದೆ ಅಂತೇಳಿ ಅವ್ರು ಪ್ರೂವ್ ಮಾಡ್ಲಿ, ಬೇಡ ಅನ್ನೋಕ್ ಹೋಗಲ್ಲ. ಅವ್ರು ಬೇಕಾದ್ರೆ ಡಿಬೇಟ್ ಮಾಡ್ತಾರ, ಎಲ್ಲನ್ನ ಚರ್ಚೆ ಮಾಡ್ತಾರ. ನಿಮ್ಮ ಸರ್ಕಾರ ಅವಧಿ ಇದ್ದಂತ ಟೈಮಲ್ಲಿ ಎಷ್ಟು ಅನುದಾನವನ್ನು ಕೊಟ್ಟಿದ್ರಿ, ಅದು ನಮ್ಮ ಸರ್ಕಾರ ಇದ್ದಂತ ಟೈಮಲ್ಲಿ ಎಷ್ಟು ಅನುದಾನವನ್ನು ಕೊಟ್ಟಿದ್ವಿ, ಎಲ್ಲವನ್ನು ಕೂಡ ಡಿಬೇಟ್ ಮಾಡೋಣ. ಡಿಬೇಟ್ ಮಾಡೋಂಥ ವಿಚಾರದಲ್ಲಿ ನಂದು ಯಾವುದೇ ರೀತಿಯಲ್ಲಿ ಅಭ್ಯಂತರ ಇಲ್ಲ. ಯಾಕಂದ್ರೆ ಇವತ್ತು ಕೇವಲ ಅವರು ಮಾತಾಡೋಂಥ ಟೈಮಲ್ಲಿ ಯಾವುದೇ ಸುಳ್ಳುಗಳನ್ನು ಹೇಳಂತ ಕೆಲಸ ಆಗಬಾರ್ದು. ಯಾಕಂದ್ರೆ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳು. ಇವೆಲ್ಲ ಕೂಡ ದಾಖಲಾತಿಗಳು. ಈ ದಾಖಲಾತಿಗಳು ವಿಚಾರದಲ್ಲಿ ಕೂಡ ಈ ರೀತಿ ಸುಳ್ಳುಗಳು ಹೇಳ್ತಾರೆ ಅಂತದ್ದು ಯಾರಿಗೂ ಶೋಭೆ ತರಂತ ಕೆಲಸ ಇಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ಎಲ್ಲೋ ಒಂದು ಕಡೆ ಈ ರೀತಿ ಕೇಂದ್ರ ಸರ್ಕಾರ ನಮ್ಗೆ ಅನ್ಯಾಯ ಮಾಡಿದೆ ಅನ್ನಂತ ಮಾತನ್ನು ಕೂಡ ಹೇಳಂತ ಕೆಲಸ ಕೂಡ ಮಾಡಿದ್ದಾರೆ.